ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ಪರಮಾತ್ಮ ತಂದೆಯ ಅವ್ಯಕ್ತ ವಾಣಿಯನ್ನು ನೋಡೋಣ ಬನ್ನಿ. ವಿಜಯಿಯಾಗಲು ಮುಖ್ಯ ಧಾರಣೆಗಳು. ಮೊದಲನೇ ಗುಂಪಿನ ಜೊತೆಗೆ ಅಂದರೆ ಫಸ್ಟ್ ನಂಬರ್ ಪಡೀತಾರಲ್ಲ ಅವರು, ವಿಜಯಿಯಾಗಲು ಯಾವ ಮುಖ್ಯ ಧಾರಣೆ ಅವಶ್ಯಕ ಅಂದರೆ ಈ ಪುರುಷಾರ್ಥದಲ್ಲಿ ವಿಜಯಿಯಾಗಲು? ಉತ್ತರ, ಜಾಗರೂಕತೆಯಿಂದ ಇರುವ ಅವಶ್ಯಕತೆ ಇದೆ. ಜಾಗರಣೆ ಅಂತ ಮಾಡ್ತೀವಲ್ವ ನಾವು ಶಿವರಾತ್ರಿ ಟೈಮಲ್ಲಿ, ಜಾಗೃತಿಯಾಗಿರಬೇಕು, ಅಲರ್ಟ್. ಇಲ್ಲಿ ಏನು ಹೇಳಿದ್ದಾರೆ? ಅಲರ್ಟ್ ಆಗಿರುವುದು, ಎಂದೂ ಮಾಯೆಯಿಂದ ಸೋಲನ್ನು ಅನುಭವಿಸುವುದಿಲ್ಲ, ಅವರು ವಿಜಯಿಯಾಗಿರ್ತಾರೆ. ಮಾಯೆ ಅಂದರೆ ಏನು? ಮಾಯೆ ಅಂತ ಬಳಸಿದ ಕೂಡಲೇ ಈ ಲೌಕಿಕ ಜನ ಓಡೋಗ್ಬಿಡ್ತಾರೆ, ಇವರು ಏನೇನೋ ಮಾತಾಡ್ತಾರಪ್ಪ ಅಂತ ಹೇಳಿ. ಮಾಯೆ ಅಂದರೆ ಈ ವಿನಾಶಿಯ ಪ್ರಾಪ್ತಿ. ಈ ವಿನಾಶಿಯ ಪ್ರಾಪ್ತಿಗೋಸ್ಕರ ಯಾರ್ಯಾರು ಅಲ್ದಾಡ್ತಿದಾರೋ ಅದು ಮಾಯೆ. ಕೆಲವರಿಗೆ ಯಾವುದು ವಿನಾಶಿ ಅನ್ನೋದೇ ಗೊತ್ತಾಗೋದಿಲ್ಲ. ಅಂತಹ ಮಾಯೆಯಿಂದ ನಾವು ಬಚಾವಾಗಲಿಕ್ಕೆ ಯಾವತ್ತೂ ಜಾಗರೂಕತೆಯಿಂದ ಇರಬೇಕು ಅಂತ ಹೇಳ್ತಿದ್ದಾರೆ ತಂದೆ. ಹಾಗಾದರೆ ಪ್ರಶ್ನೆ ಇನ್ನೊಂದು, 108ರ ಮಾಲೆಯಲ್ಲಿ ಮತ್ತು 16,000ದ ಮಾಲೆಯಲ್ಲಿ ಬರುವ ಗುರುತು ಮತ್ತು ಲಕ್ಷಣಗಳು ಏನು? ಯಾರು ಇಲ್ಲಿ ಸದಾ ವಿಜಯಿಯಾಗಿರ್ತಾರೋ ಅವರೇ ವಿಜಯಿ ಮಾಲೆಯಲ್ಲಿ ಬರ್ತಾರೆ. ಆದ್ದರಿಂದ ಇದನ್ನು ವೈಜಯಂತಿ ಮಾಲೆ ಎಂಬ ಹೆಸರಿಂದ ಕೂಡ ಕರೀತಾರೆ. ಯಾರು ಒಮ್ಮೊಮ್ಮೆ ವಿಜಯಿ ಆಗ್ತಾರೋ ಅವರು 16,000 ಮಾಲೆಯಲ್ಲಿ ಬರ್ತಾರೆ. ನೋಡಿ, ಈ ಸದಾ ವಿಜಯಿ ಆಗೋರು 108ರ ಮಾಲೆಯಲ್ಲಿ. ಅದನ್ನು ನಾನು ರುದ್ರಮಾಲೆ ಅಂತ ಈಗಾಗಲೇ ವಿಡಿಯೋ ಮಾಡಿ ಹಾಕಿದ್ದೀನಿ, 2 ವಿಡಿಯೋ ಬಂದಿದೆ ನೋಡಿ. ಹಾಗೆ ಮತ್ತು 16,000 ಅಂತ ಹೇಳಿದರೆ, ಈಗ ನೀವು ಗೋಪ ಗೋಪಿಕೆಯರು ಬಗ್ಗೆ ಕೇಳಿದ್ದೀರಲ್ವ, ಕೃಷ್ಣನ ಜೊತೆ ಆಟ ಆಡಿದರು ಅಂತ ಹೇಳಿ. ಈ ಕಲಿಯುಗಿ ಜನರು ಅಲ್ಲಿ ಅನೇಕ ರೀತಿ ವರ್ಣನೆ ಮಾಡಿದ್ದಾರೆ, ಅದನ್ನೆಲ್ಲ ಬಿಟ್ಬಿಡಿ. ಕೃಷ್ಣನ ಜೊತೆ ಆಡಳಿತ ನಡೆಸ್ತಾರೆ ಈ 16 ಅಂದರೆ ಅವರು ಒಮ್ಮೊಮ್ಮೆ ಮಾತ್ರ ವಿಜಯಿ ಆಗ್ತಾರೆ ಈ ಪುರುಷಾರ್ಥದಲ್ಲಿ, ಈ ಸಂಗಮಯುಗದ ಪುರುಷಾರ್ಥದಲ್ಲಿ. ಗೊತ್ತಲ್ವಾ ನಿಮಗೆ ಸಂಗಮಯುಗ 100 ವರ್ಷ, ಆ ಸತ್ಯಯುಗದ ಆದಿ ಮತ್ತು ಕಲಿಯುಗದ ಅಂತ್ಯದ ಸಮಯದಲ್ಲಿ ಪರಮಾತ್ಮ ಭೂಮಿಗೆ ಬರ್ತಾರೆ ಶಿಕ್ಷಣ ಕೊಡಲಿಕ್ಕೆ. ಇದಕ್ಕೆ ಸಂಗಮಯುಗ. ಪರಮಾತ್ಮ ತಂದೆ 1936ರಲ್ಲಿ ಬಂದರು. ಎಷ್ಟು ಸಮಯ ಇದೆ ನೋಡೋಣ, ಇನ್ನು ಮುಂದೆ ಕ್ಲಾಸ್ ನೋಡೋಣ ಫಸ್ಟು. ಹಾಗೆ 16,000 ಮತ್ತು 108 ಮಾಲೆ ಕೇಳಿದ್ರಿ. ಇನ್ನು 8ಅಂತೂ ಅಷ್ಟರತ್ನಗಳು ಅಂತ ಹೇಳಿ ಬರ್ತಾರೆ. ಅವರು ಆದಿಯಲ್ಲಿ ಪುರುಷಾರ್ಥದಲ್ಲಿ, ಆದಿಯಲ್ಲಿ ಯಜ್ಞ ಸ್ಥಾಪನೆ ಟೈಮಲ್ಲಿ ಪುರುಷಾರ್ಥ ಮಾಡಿದವರು ಅಷ್ಟರತ್ನದಲ್ಲಿ ಬರ್ತಾರೆ. ಅವರು ಇವೆರಡಕ್ಕಿಂತನೂ ಶ್ರೇಷ್ಠ. ಇನ್ನು ಮುಂದೆ ಹೋದಂತೆ 9 ಲಕ್ಷ ಪ್ರಜೆಗಳಾಗ್ತಾರಂತೆ.
ಅವರೆಲ್ಲ ಏನು ಜ್ಞಾನ ಪಡಿತಾರೋ ಪರಮಾತ್ಮನ ಈ ಜ್ಞಾನ ಅವರು ನೋಡಿ, ಇಲ್ಲಿ ಪ್ರಜೆಗಳು ಮತ್ತು ಎಲ್ಲರಿಗೂ ಕೂಡ ಸರಿ ಸಮಾನವಾದ ಭೋಗ ಅಲ್ಲಿರ್ತದೆ ಅಂತೆ. ರಾಜರೇ ಆಗಲಿ ಪ್ರಜೆ ಯಾವ ಭೇದನೂ ಇಲ್ಲದೆ ಪ್ರಕೃತಿಯಾಗಲಿ ವೈಭೋಗ ಆಗಲಿ ಅಲ್ಲಿ ಇರ್ತದೆ ಅಂತೆ. ಕೇವಲ ಸ್ಥಾನ ಒಂದೇ ಚೇಂಜ್ ಅಷ್ಟೆ, ಪ್ರಜೆಗಳು ರಾಜ ಆ ರೀತಿ ನೋಡಿ. ಹಾಗಾದರೆ 9 ಲಕ್ಷ ಪ್ರಜೆಗಳು ಬರ್ತಾರೆ ಇನ್ನು ಮುಂದೆ. ಆ 9 ಲಕ್ಷ ಈ ಸಂಗಮ ಯುಗದಲ್ಲಿ ಆಗಬೇಕು ಅಂತಲೂ ಇದೆ. ಆ 9 ಲಕ್ಷದಲ್ಲಿ ತಾವು ಕೂಡ ಪುರುಷಾರ್ಥಿಗಳಾಗಲಿ ಅನ್ನೋದು ನಮ್ಮ ಆಶಯ. ಹಾಗೆ ಮುಂದೆ ಈ ಸತ್ಯಯುಗದಲ್ಲಿ 9 ಲಕ್ಷ ಪ್ರಜೆಗಳ ಬಗ್ಗೆ ಹೇಳಿದೆ. ಮತ್ತೆ ಮುಗಿತಾ ಮುಗಿತಾ ಈ ತ್ರೇತಾಯುಗದ ಅಂತ್ಯದಲ್ಲಿ ಮುಕ್ಕೋಟಿ ದೇವತೆಗಳು ಅಂತ ಕೇಳಿದ್ದೀರಲ್ವ, 33,000 ಅಂತ ಹೇಳಿ ಅಷ್ಟು ಪ್ರಜೆಗಳಾಗ್ತಾರಂತೆ. ತ್ರೇತಾಯುಗದ ಅಂತ್ಯದಲ್ಲಿ ಇಷ್ಟು ಜನ ಆಗ್ತಾರಂತೆ. ಅದಕ್ಕೆ ಈ ಗಾಯನ ಬಂದಿದೆ. ಏನು ಬಂದಿದೆ? ಮುಕ್ಕೋಟಿ ದೇವತೆಗಳು, 33 ಕೋಟಿ ದೇವತೆಗಳಿದ್ರು ಅಂತ ಹೇಳಿ. ಮುಂದೆ ಪುರುಷಾರ್ಥದ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ನೋಡಿ, 8 ವಿಶೇಷತೆಗಳು ನೋಡಿ. ಇದರ ಹೆಡ್ಲೈನ್ಸ್ ಫಸ್ಟ್ ತೋರಿಸ್ಕೊಡ್ತೀನಿ. ಇಷ್ಟ ದೇವರ ವಿಶೇಷತೆಗಳು 26/12/1978. ಅಂದರೆ ಯಾರು ಇಷ್ಟ ದೇವರು ಅಂತ ಹೇಳಿ ಪೂಜೆ ಮಾಡ್ತಾರಲ್ವ, ಈಗ ನಾವೆಲ್ಲ ಪೂಜಾರಿಯಿಂದ ಪೂಜ್ಯ ಪದವಿಯನ್ನು ಪಡಿತಾ ಇದ್ದೀವಲ್ಲ, ಅವರ ವಿಶೇಷತೆ ಏನೇನಿರ್ತದೆ, ಅದರಲ್ಲಿ ನಂಬರ್ 1 ವಿಶೇಷತೆ ಏನು ನೋಡೋಣ. ಯಾರು ಈಗ ಸೇವೆಯಲ್ಲಿ ಸಹಯೋಗಿ ಜೊತೆಗಾರ ಆಗುತ್ತಾರೋ ಅವರಲ್ಲಿ ಇದು ನೋಡೋಣ, ನಿಮ್ಗೆ ತುಂಬ ಲಾಂಗ್ ಅನಿಸುತ್ತೆ, ಅದನ್ನು ಮುಖ್ಯವಾದ ಶೀರ್ಷಿಕೆ ಒಂದು ಹೇಳ್ತೀನಿ. ಹೇಗೆ ಅಷ್ಟಶಕ್ತಿಗಳು ನೆನಪಿವೆಯೋ, ಹೇಗೆ ಅಷ್ಟಶಕ್ತಿಗಳು ನೆನಪಿವೆಯೋ ಹಾಗೆ ಇಷ್ಟ ಆಗುವ 8 ವಿಶೇಷತೆಗಳಿವೆ ಇಷ್ಟ ದೇವತೆಗಳ ಬಗ್ಗೆ. ಅವು ಚೆನ್ನಾಗಿ ತಿಳಿದಿರುವಿರಲ್ಲವೇ? ಆ ವಿಶೇಷತೆಗಳು ತಮ್ಮ ಯಾದಗಾರ ಚಿತ್ರದಲ್ಲಿ ನೋಡುತ್ತಲೇ ಅನುಭವವಾಗುವವು. 1ನೇ ಪಾಯಿಂಟ್ ಏನು? ಇಷ್ಟದೇವ ಸದಾ ದಯಾ ಹೃದಯಿ ಆಗಿರುವರು. ಯಾವ ದಯೆ? ಪ್ರತಿಯೊಂದು ಆತ್ಮನಿಗೂ ಅಲೆದಾಡುವಿಕೆ ಅಥವಾ ಭಿಕಾರಿತನದಿಂದ ರಕ್ಷಿಸುವರು. ಪ್ರತಿಯೊಬ್ಬರ ಮೇಲೆ ದಯೆ ತೋರಿಸುವವರು ನಿಷ್ಕಾಮ ದಯಾ ಹೃದಯಿಯಾಗಿರುವವರು. ಕೆಲವರು ಕೆಲವರ ಮೇಲೆ ದಯೆ ತೋರುವುದು ಮತ್ತು ಕೆಲವರ ಮೇಲೆ ದಯೆ ತೋರುವುದಿಲ್ಲ. ಅವರು ಹೀಗೆ ಇರೋದಿಲ್ಲ. ಅರ್ಥ ಆಯ್ತಾ? ಕೆಲವರ ಮೇಲೆ ದಯೆ ತೋರಿಸೋದು, ಕೆಲವರ ಮೇಲೆ ದಯೆ ತೋರಿಸೋದಿಲ್ಲ, ಆ ಥರ ಇರೋದಿಲ್ಲ. ಅರ್ಥಾತ್ ಬೇಹದ್ದಿನ ರೂಪದಲ್ಲಿ ಅಂದರೆ ತಂದೆ ಹೇಗೆ ಆತ್ಮಿಕ ರೂಪ ದೃಷ್ಟಿಯಿಂದ ನೋಡ್ತಾರೋ ಆ ರೀತಿ ದಯಾ ಹೃದಯ ಆಗಿರ್ತಾರೆ. ಅವರ ದಯೆ ಸಂಕಲ್ಪದಿಂದ ಅನ್ಯ ಆತ್ಮಗಳಿಗೆ ತಮ್ಮ ಆತ್ಮಿಕ ರೂಪ ಸ್ಮೃತಿನೂ ಬರ್ತದೆ ಅಂತೆ ಅವರ ಸ್ವರೂಪದಿಂದ. ಭಿಕಾರಿಗೆ ಸರ್ವ ಖಜಾನೆಗಳ ದೃಶ್ಯ ಕಂಡುಬರುವುದು, ಅಲೆದಾಡುತ್ತಿರುವ ಆತ್ಮಗಳಿಗೆ ಮುಕ್ತಿ ಅಥವಾ ಜೀವನ್ಮುಕ್ತಿಯ ದಡ ಅಥವಾ ಗುರಿ ಎದುರಿಗೆ ಕಂಡುಬರುವುದಂತೆ. ಅರ್ಥ ಆಯ್ತಾ? ಈ ರೀತಿಯ ದಯಾ ಹೃದಯ ಆಗಿರ್ತಾರೆ. ಅದು ಒಂದನೇ ಪಾಯಿಂಟ್. ಎರಡನೇದೇನು? ಇಷ್ಟದೇವ ಆತ್ಮ ಸದಾ ಸರ್ವರಿಗೆ ದುಃಖಹರ್ತ ಸುಖಕರ್ತ ಪಾರ್ಟ್ ಮಾಡುವರು ಈ ಸಂಗಮಯುಗದಲ್ಲಿ. ಬೇರೆಯವರ ದುಃಖವನ್ನು ತಮ್ಮ ದುಃಖ ಸಮಾನ ಎಂದು ತಿಳಿದು ಸಹನೆ ಮಾಡುವುದಿಲ್ಲ. ಯಾರಿಗಾದರೂ ನೋವಾದರೆ ಇವರು ಕೂಡ ಸಹಿಸ್ಕೊಳ್ಳೋದಿಲ್ಲ, ಇವರಿಗೆ ನೋವಾಯಿತು ಅನ್ನೋ ರೀತಿ ಏನು ಮಾಡ್ತಾರೆ, ದುಃಖವನ್ನು ಮರೆಸುವ ಅಥವಾ ದುಃಖವನ್ನು ಸುಖ ಮಾಡುವ ಯುಕ್ತಿ ಅಥವಾ ಸಾಧನವು ಸದಾ ಅವರ ಬಳಿ ಜಾದುವಿನ ಬೀಗದ ಕೈಯಂತೆ ಇರ್ತದೆ ಅಂತೆ. ಏನೇ ಪರಿಸ್ಥಿತಿ ಬರಲಿ, ಅದೆಂತಹ ಸಮಸ್ಯೆ ಬರಲಿ, ಅವರ ಹತ್ರ ಪರಿಹಾರ ಇದ್ದೇ ಇರ್ತದೆ ಅಂತೆ. ಮೂರನೇ ಪಾಯಿಂಟ್, ಸದಾ ಸಂಕಲ್ಪ ಮಾತು ಮತ್ತು ಕರ್ಮದಿಂದ ಪವಿತ್ರತೆ ಅಂದರೆ ಏನು? ಆತ್ಮಿಕ ದೃಷ್ಟಿ, ಆ ಪವಿತ್ರತೆಯ ವ್ಯಕ್ತಿತ್ವ ಕಂಡುಬರ್ತದೆ ಅಂತೆ. ಸಂಕಲ್ಪ ಅಂದರೆ ಏನು? ಯೋಚನೆ, ಪ್ರತಿ ಯೋಚನೆಯಲ್ಲೂ. ನಾಲ್ಕನೇದು, ಸದಾ ಸ್ವಭಾವ ಸಂಸ್ಕಾರಗಳಲ್ಲಿ ಸರಳತೆ ಆದರೆ ಶ್ರೇಷ್ಠ ಕಂಡುಬರುವುದು. ಸರಳತೆ, ಶ್ರೇಷ್ಠತೆ ಅಂದರೆ ಇದೇನು ಅಂತಾರಲ್ಲ, ವೈಭವತೆ ಅನ್ನೋದು ಇರೋದಿಲ್ಲ, ಸರಳತೆ ಇರ್ತದೆ. ಐದನೇದೇನು? ತಮ್ಮ ಜಡ ಚಿತ್ರಗಳನ್ನು ಸದಾ ಶೃಂಗರಿಸುವಂತೆ ಹೇಗೆ ತೋರಿಸುವರೋ, ಅಂದರೆ ಈಗೇನು ಜಡ ಚಿತ್ರಗಳನ್ನು ಶೃಂಗಾರ ಮಾಡಿ ಪೂಜೆ ಮಾಡ್ತಾರಲ್ವ, ಹಾಗೆ ಸರ್ವಗುಣಗಳ ಶೃಂಗಾರದಿಂದ ಸದಾ ಶೃಂಗರಿಸಲ್ಪಟ್ಟಂತೆ ಕಾಣ್ತೀರಂತೆ ನೀವು. ಗುಣಗಳಿಂದ ಅಲಂಕಾರ ಮಾಡ್ತಾರೆ, ಯಾವುದೇ ಒಂದು ಗುಣರೂಪದ ಶೃಂಗಾರ ಕೊರತೆನೂ ಇರೋದಿಲ್ಲಂತೆ. ಅರ್ಥ ಆಯ್ತಾ? ಅಂದರೆ ನಂಬರ್ 1 ಸ್ಥಾನದಲ್ಲಿ ಬರೋರ ಬಗ್ಗೆ ಇಲ್ಲಿ ಹೇಳ್ತಾ ಇರೋದು. ಆರನೇದು, ಇಂತಹ ಇಷ್ಟ ಆತ್ಮನ ಲಕ್ಷಣಗಳು ಸದಾ ಕಮಲದ ಸಮಾನ ಇರುವವು ಮತ್ತು ಬೇರೆಯವರನ್ನು ಸಹ ಕಮಲದ ಸಮಾನ ನ್ಯಾರ ಮತ್ತು ಪ್ಯಾರ ಮಾಡುವರು. ನೋಡಿ, ಇಷ್ಟ ಆತ್ಮನ ಲಕ್ಷಣ ಅಂದರೆ ಸದಾ ಕಮಲ ಸಮಾನ ಅಂದರೆ ನನ್ನ ಚಾನೆಲ್ನ ಲೋಗೋ ಏನು ಹಾಕ್ಕೊಂಡಿದ್ದೀನಿ, ಕಮಲ. ಕಮಲ ಪುಷ್ಪ ಏನು ಮಾಡುತ್ತೆ, ಸುತ್ತಲೂ ಕೆಸರು ಮತ್ತು ಕೊಳಕನ್ನು ಇದ್ರೂ ಕೂಡ ತಾನು ಎಷ್ಟು ಸ್ವಚ್ಛ, ಎಷ್ಟು ನಿಷ್ಕಲ್ಮಶವಾಗಿ, ಎಷ್ಟು ಸುಂದರವಾಗಿ ಕಾಣ್ತಾ ಇರುತ್ತಲ್ವ, ಅದು ಯಾವುದನ್ನು ಅಂಟಿಸ್ಕೊಳ್ಳೋದಿಲ್ಲ. ಆ ರೀತಿ ಇರಬೇಕು. ನೋಡಿ, ದೇವತೆಗಳು ಕಮಲ ಪುಷ್ಪ ಆಸನಧಾರಿಯಾಗಿರ್ತಾರೆ ಆ ರೀತಿ.
ಅದಕ್ಕೆ ಅವರನ್ನು ಆ ರೀತಿ ತೋರಿಸೋದು. ಬೇರೆಯವ್ರನ್ನೂ ಸಹ ನಾವು ಅದೇ ಸಮಾನ ಮಾಡ್ತೀವಂತೆ. ನ್ಯಾರ ಮತ್ತು ಪ್ಯಾರ ಅಂದರೆ ಏನು? ನ್ಯಾರ ಅಂದರೆ ನಾವು ಸದಾ ಈ ದೇಹಾಭಿಮಾನ, ದೇಹದ ಈ ಹಳೆ ಪ್ರಪಂಚದಿಂದ ಭಿನ್ನ ಆಗಿರ್ತೀವಿ, ತಂದೆಯ ಸಮಾನ ಆಗಿರ್ತೀವಿ. ಅದಕ್ಕೆ ನ್ಯಾರ. ನ್ಯಾರ ಅಂದರೆ ಏನು? ಭಿನ್ನರಾಗಿರೋದು. ಪ್ಯಾರ ಅಂದರೆ ಎಲ್ಲರಿಗೂ ಪ್ರಿಯರಾಗಿರೋದು. ಪ್ಯಾರ ಅಂದರೆ ಏನು? ವಿಶ್ವಪ್ರಿಯರಾಗಿರ್ತೀವಿ, ವಿಶ್ವಪ್ರಿಯ ಅಂತ ಮಾಡುವವು. ಏಳನೇದು, ಇಂತಹ ಇಷ್ಟ ಆತ್ಮಗಳು ಸದಾ ಸ್ಥಿತಿಯಲ್ಲಿ ಅಚಲ ಅಡೋಲವಾಗಿರುವರು. ಮೂರ್ತಿಯನ್ನು ಸ್ಥಾಪನೆ ಮಾಡಿದಂತೆ ಚೈತನ್ಯ ಮೂರ್ತಿಯಾಗಿ ಸದಾ ಏಕರಸ ಸ್ಥಿತಿಯಲ್ಲಿ ಸ್ಥಿತವಾಗುವರು. ಅಂದರೆ ನೋಡಿ, ಏಕರಸ ಅಂದರೆ ಸದಾ ಒಬ್ಬ ತಂದೆಯ ರಸದಲ್ಲಿ. ಅನೇಕ ರಸ ಅಂತಾರೆ. ಅನೇಕ ರಸ ಅಂದರೆ ಹಲವಾರು ವ್ಯಕ್ತಿಗಳ ವೈಭೋಗದ ಚಿಂತೆ, ಯೋಚನೆ ಮಾಡೋದು, ಅವನ್ನೆಲ್ಲ ಬಿಟ್ಟು ಸದಾ ತಂದೆಯೊಬ್ಬನಲ್ಲೇ ಇರ್ತಾರಂತೆ ಅವರು. ಪರವಶ ಆಗೋದಿಲ್ಲ ಅಂದರೆ ವಶ, ತಂದೆಯಲ್ಲೇ ವಶವಾಗಿರ್ತಾರಂತೆ. ಎಂಟನೇದು, ಅವರು ಸದಾ ಸರ್ವರ ಬಗೆಗೆ ಸಂಕಲ್ಪ ಮತ್ತು ಮಾತಿನಲ್ಲಿ ವರದಾನಿಯಾಗಿರುವರು. ನಿಂದೆ ಮತ್ತು ದೂರುಗಳನ್ನು ಕೊಡುವರ ಬಗ್ಗೆಯೂ ವರದಾನಿ, ನಿಂದೆ ಮಾಡುವವರ ಬಗ್ಗೆ ವಾಹ್ ವಾಹದ ಪುಷ್ಪಗಳ ಮಳೆ ಸುರಿಸುವರು. ಇದಕ್ಕೆ ಬದಲಾಗಿ ಇಷ್ಟದೇವರ ರೂಪದಲ್ಲಿ ಪುಷ್ಪವೃಷ್ಟಿ ಬಹಳ ಆಗುತ್ತದೆ. ಮಹಿಮೆ ಮಾಡುವವರ ಮಹಿಮೆ ಮಾಡುವುದು ಸಾಮಾನ್ಯ ಮಾತಾಗಿದೆ. ಆದರೆ ನಿಂದೆ ಮಾಡುವವರ ಕೊರಳಲ್ಲಿಯೂ ಸದಾ ಗುಣಮಾಲೆ ಹಾಕುವುದು ಜನ್ಮ ಜನ್ಮದ ಭಕ್ತರನ್ನು ನಿಶ್ಚಿತ ಮಾಡಿಕೊಳ್ಳುವುದು ಆಗಿದೆ. ಅಥವಾ ಜೊತೆ ಜೊತೆಗೆ ವರ್ತಮಾನ ಸಮಯದ ಸದಾ ಸಹಯೋಗಿ ಮಾಡಿಕೊಳ್ಳುವುದು ನಿಶ್ಚಿತವಾಗುತ್ತದೆ. ಅಂದರೆ ನೋಡಿ, ನಿಂದನೆಯನ್ನು ವಂದನೆ ಅಂತ ತಿಳಿತಾರೆ, ಗ್ಲಾನಿಯನ್ನು ಗಾಯನ ಅಂತ ತಿಳಿತಾರೆ. ನಂಬರ್ 1 ಪುರುಷಾರ್ಥದ ಆತ್ಮ. ಅರ್ಥ ಆಯ್ತಾ? ಅವ್ರು ಏನೇ ಇದು ಮಾಡಲಿ, ಇದು ಡ್ರಾಮಾದಲ್ಲಿ ಅವ್ರ ಪಾರ್ಟ್ ಅಂತ ತಿಳಿದು ವಾಹ್ ವಾಹ್ ವಾ ಡ್ರಾಮಾ ವಾಹ್ ವಾ ಬಾಬಾ ವಾಹ್ ವಾವ್ ಏನಂತಾರೆ, ಅವರ ಪಾರ್ಟ್ ಕೂಡ ಎಕ್ಯುರೇಟ್ ಆಗಿದೆ, ಅವ್ರ ಪಾರ್ಟನ್ನು ಅವರು ಪರ್ಫೆಕ್ಟಾಗಿ ಮಾಡ್ತಿದ್ದಾರೆ ಅನ್ನೋ ಭಾವನೆಯಿಂದ ಅವರು ನೋಡ್ತಾರೆ. ಇಷ್ಟು 8 ಕ್ವಾಲಿಟೀಸ್ನ ಪರಮಾತ್ಮ ತಂದೆ ಹೇಳ್ತಾರೆ. ಅರ್ಥ ಆಯ್ತಾ? ಈಗ ಇಷ್ಟು ದೇವತೆ ಆಗುವವರ ಲಕ್ಷಣಗಳೇನು ಮುಂದೆ ಸತ್ಯಯುಗದಲ್ಲಿ ಅನ್ನೋದನ್ನು ತಿಳ್ಕೊಂಡ್ರಿ. ಹೀಗೆ ತಾವು ಕೂಡ ಇದೇ ರೀತಿ ಪುರುಷಾರ್ಥ ಮಾಡಿ ಆದಷ್ಟು ನನ್ನ ಬಳಿ ಹಾಗೆ ತಮ್ಮ ಬಳಿ ಇನ್ನೊಂದು ರಿಕ್ವೆಸ್ಟು, ಏನಾದರೂ ಗೊಂದಲ ಇದ್ದರೆ ದಯಮಾಡಿ ಕಮೆಂಟಲ್ಲಿ ತಿಳಿಸಿ. ಅದ್ರ ಬಗ್ಗೆ ನಾನು ಸಮಾಲೋಚನೆ ಮಾಡಿ ತಿಳಿಸ್ಕೊಡ್ತೀನಿ. ಇಲ್ಲ ನನಗೆ ತಿಳಿದಿದ್ದಷ್ಟು ಹೇಳ್ತೀನಿ, ಗೊತ್ತಿಲ್ಲದೆ ಯಾರು ನಿಮಿತ್ತರಾಗಿದ್ದಾರೋ ಅವ್ರ ಬಳಿ ತಿಳ್ಕೊಂಡು ತಮಗೆಲ್ಲ ತಿಳಿಯಪಡಿಸ್ತೀನಿ. ಓಂ ಶಾಂತಿ. ಸರ್ವೇ ಜನ ಸುಖಿನೋ ಭವಂತು.